ಹೋಗಿ ಬಂದ್ರಿ ತನು ಮನೆ ಮನ್ಯಾಗ ಬಿಟ್ಟು ಮನ್ವಿತ್ ಅಕ್ಷತೆಗಳು ಹಾಕಿ ಹಾಕಿ ಅಕ್ಷತೆಗಳ ಖಾಲಿ ಮಾಡ್ಬಿಟ್ಟನ್ರ ಬಟ್ಲ.
ತಪ್ಪನಾಗತ್ತಿರ ಹೋಗ್ಲಿ.
ತಿಳಿದ ತಿಳಿದ ತಪ್ಪಿದು.
ಆಗೈತಿ. ಒಟ್ಟು.
ಚಾರಿ ಒಳ್ಳೆ ಕಂಪ್ನಿ ನನಗೆ ಬೆಲ್ಲ ಚಾ ಮೂರನ್ನು ಒಂದ ಒಲೆ ಹಾಕ್ಸ್ಬಿಡ್ಬೇಕು ಹಂಗ ಚಾ ಅಂದ್ರ
ನೋಡ್ಲಾರ್ದ ಅದಕ್ಕೆ ನಾ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದಿ ನೋಡ್ರಿ. ಬರೀ ಇವತ್ತಿನ ಲಾಗ್ನ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ನಿನ್ನೆ ಲಾಗು ಮತ್ತೆ ಕಂಟಿನ್ಯೂ ಆಗಾಕತ್ತೈತಿ ನಿನ್ನೆ ದಿನದನ. ಯಾಕಂದ್ರೆ ನಿನ್ನೆಗೆ ಪೂಜೆ ಅಲ್ಲಿ ಅವ್ರಿಗೆ ಮುಗಿಸಿದ್ವಿ, ಊಟ ಅದೆಲ್ಲ ಮಾಡೋದೆಲ್ಲ ನೋಡ್ರಿ. ಊಟ ಆಯಿತು. ನೆಕ್ಸ್ಟು ಈಗ ಇನ್ನು 4 ಗಂಟೆ 5 ಗಂಟೆ ಸುಮಾರು ಇದು ಮುತ್ತೈದೆಯರಿಗೆ ಉಡಿ ತುಂಬಕ್ಕೆ ನಾ ಕರ್ಕೊಂಬರ್ಬೇಕ್ರಿ. ಆಮೇಲೆ ನಾನು ಹೋಗಬೇಕು. ಅದೊಂದು ಐತಿ ಹಬ್ಬ ಅದು. ನೀನು ಎಲ್ಲರೂ ಅದೇ ಕೇಳಿರಿ, ಮುತ್ತೈದೆನ ಕರ್ಸಿ ಉಡಿ ಒಂದು ತುಂಬಿದ್ದು ಚಲೋ ಇರ್ತೈತೆ ರೀ ಅಂತೇಳಿ ಭಾಳ ಜನ ಕಮೆಂಟ್ ಹಾಕಿರಿ. ಆಮೇಲೆ ಸುಮಾರು ಜನ ವಿಡಿಯೋನ ಭಾಳ ಇಷ್ಟಪಡ್ತಿರ್ತೀರಿ, ಪೂಜೆ ಚೆಂದಾಗೈತೆ ಅಂತೇಳಿ. ಹಾಗಾಗಿ ಅದನ್ನು ಲೆಂತಿ ಆಕ್ಕಿತ್ತಲ್ಲ ವಿಡಿಯೋ, ಯಾಕೆ ಸುಮ್ಮನೆ ಅಂತೇಳಿ ನಾನು ಅಲ್ಲಿಗೆ ಮುಗಿಸಿದ್ದೆ ಲಾಗ್ನ. ಈಗ ಹೋಗ್ಬೇಕ್ರಿ. ಕಾಲು ನೋವು ಸಿಕ್ಕಾಪಟ್ಟೆ ಕಾಲು ನೋವು ಬಂದೈತಿ ಇವತ್ತು, ತಡ್ಕೊಳಕ್ಕಾಗಲ್ದು. ಆದ್ರೆ ದವಾಖಾನಿಗೆ ಹೋಗೋಕ್ಕೂ ಆಗಲ್ದು. ಯಾಕಂದ್ರೆ ಹಬ್ಬದ ದಿನ ಹಬ್ಬ ಮಾಡಿದಾಗ ಎಲ್ಲಿ ದವಾಖಾನೆ ಅಡ್ಡಾಡ್ಕೋತಿರೋದು ಸರಿ ಅಂತೇಳಿ. ಇನ್ನು ಇದು ಮುಗ್ದಿಲ್ಲಲ್ರಿ. ಇವತ್ತೊಂದು ದಿನ ಹೆಂಗಾದ್ರೂ ತಡ್ಕೊಂಡು ನಾಳೆಗೆ ಹೋದ್ರಾಯ್ತು ಅಂತ ಅಂದ್ಕೊಂಡಿನಿ ದವಾಖಾನೆಗೆ. ಅಷ್ಟು ಕಾಲು ನೋವು ಬರಾಕತ್ತೈತಿ ಯಪ್ಪಾ ದೇವರೇ. ಅದೆಲ್ಲರೂ ಅಣ್ಣ ಭಾಳ ಹೆಲ್ಪ್ ಮಾಡಿದರು ಅಂತ ಎಲ್ಲ ಕಮೆಂಟ್ ಹಾಕಿರಿ. ಖರೇನ ರೀ, ಅವರು ನನಗೆ ಕಾಲು ನೋವು ನನಗೆ ಆರಾಮಿದ್ದಾಗನ ಅಷ್ಟು ನೋವು ಮಾಡ್ತಾರೆ. ನಾ ಆರಾಮಿದ್ದಾಗ ಅದು ನನಗೆ ನಿನ್ನೆ ರಾತ್ರಿ ಫುಲ್ಲು ಬೆಳಗ್ಗೆ ಮುಂಜಾನೆ ಅಂತೂ ಪೂರ್ತಿ ಆಪರಿ ನೋವು ಆಗ್ಬಿಟ್ಟೈತಿ. ಹಾಗಾಗಿ ಅವರು ಒಂದು ತಾಸು ಮಲ್ಕೊಂಡಿದ್ರು, ಎದ್ದಷ್ಟೆಲ್ಲ ಮಾಡಿದರು. ಭಾಳ ಸಪೋರ್ಟ್ ಮಾಡ್ಯಾರಿ. Thank you, thank you so much. ಬರೀ ಈಗ ಮತ್ತೆ ಇವತ್ತಿನ ಲಾಗ್ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಆಮೇಲೆ ಅದು ಕೇಳಿರಿ ನೀವು, ನಿಮ್ಗೆ ಹೆಲ್ಪ್ ಮಾಡಿದ್ರೆ ಚಲೋ ಆಕಿತ್ತು, ಮನ್ಯಾಗ ಅಮ್ಮ ಬಂದಿದ್ರಲ್ಲ, ಅಣ್ಣನ ಮಾಡಿದ್ರಲ್ಲನೋ ಅಂತಂದರು. ಇಲ್ಲರಿ, ಅದು ಸಹಜ ಅನ್ಸೋದು ಎಲ್ರಿಗೂ. ಆದರೆ ದೂರಿಂದ ಬಂದಿದ್ರಲ್ರಿ, ಭಾಳ ಸುಸ್ತಾಗಿದ್ರು ಅವರು. ಹಾಗಾಗಿ ನಾವು ಎಬ್ಸಕ್ಕೆ ಹೋಗಲಿಲ್ಲ, ಮಲ್ಕೊಲ್ ಬಿಡ ಅಂತೇಳಿ ಸುಮ್ಮ ಬಿಟ್ವಿ. ಸರಿ, ಮತ್ತೇನೇ ಇಲ್ಲ. ಸ್ನೇಹಿತರೆ, ನೋಡ್ರಿ, ಸಂಜೆ ಐತಿ. ಏನದು ಅರ್ಶಿನ ಕುಂಕುಮಕ್ಕೆ ಹೊಂಟೀವಿ. ಅರಿಶಿನ ಕುಂಕುಮಕ್ಕೆ ಹೋಗಿ ಬಂದಮೇಲೆ ಅವರು ಬರ್ತಾರೆ. ಆಮೇಲೆ ಇಲ್ಲಿ ಮನೆ ಅಕ್ಕಪಕ್ಕ ಸ್ವಲ್ಪ ಮಂದಿಗೆ ಹೇಳ್ಬೇಕ್ರಿ. ಹೇಳಿ ಅರ್ಶಿನ ಕುಂಕುಮ ಕೊಟ್ರೆ ಆಯಿತು. ಕಮೆಂಟ್ ಮಾಡಿ ಹೇಳ್ರಿ, ನೀವು ವರಮಹಾಲಕ್ಷ್ಮಿ ಪೂಜೆನ ಅವತ್ತೇ ಇಳಿಸ್ತಾರ, ಮಾರನೇ ದಿವಸ ಇಳಿಸ್ತೀರ ಅಂತೇಳಿ. ಇಲ್ಲಿ ಮಾತ್ರ ಇವತ್ತು ಇಳ್ಸಕ್ಕೆ ಬರಲ್ಲ, ಶುಕ್ರವಾರ ಐತಿ, ನಾಳೆ ಇಳಿಸ್ರಿ ಅಂತಂದ್ರು. ಹಾಗಾಗಿ ನಾವು ನಾಳೆ ಇಳಿಸ್ತೀವಿ ಪೂಜೆ. ಈ ಸೀರೆ ಉಟ್ಕೊಂಡಿನಿ. ಈ ಸೀರೆ ಒಂದು 2 ವರ್ಷದ, ಒಂದು ವರ್ಷ 2 ವರ್ಷದ,
1.5 ವರ್ಷ.
ಹಾಂ, ಒಂದು 1.5 ವರ್ಷದ ಹಿಂದಿಂದ ನಮ್ಮವ್ವ ಕೊಡಿಸಿದ ಸೀರೆ. ನೀವು ನೋಡಿರ್ಬೇಕು ಹಳೆ ಲಾಗ್ನಾಗ, ರೆಗ್ಯುಲರ್ ವ್ಯೂವರ್ ಆದ ಗೊತ್ತಿರತ್ತ. ನಾಲ್ಕು ಜನಕ್ಕೆ ಸೇಮ್ ಥರ ಸೀರೆ ಕೊಡ್ಸಿಲ್ಲ, ಆ ಸೀರೆ ಇದು. ಹೆಂಗೆ ಉಡ್ತೀವಿ ಹಂಗೆ ಕೂಡುತ್ರಿ. ಆದ್ರೆ ಇದನ್ನ ದಪ್ಪ ಐತಿ ಸೀರೆ, ಮಂದ ಅಂತಾರಲ್ಲ ಹಂಗೈತಿ. ಆದ್ರೆ ಊಟ ಮಾತ್ರ ಲುಕ್ ಭಾಳ ಚಂದ ಕೊಡ್ತೈತಿ. ನಂಗೆ ಇದ್ರೊಳಗೆ ಜಂಪರ್ ಇಷ್ಟ ಆಗಿದ್ದೆವು, ಚಂದ ಐತಿ ಜಂಪರ್ ಇದ್ದನ.
ಹ್ಞೂ. ಜಂಪರ್ ಬಡಿಗೆ ಸೆರಗು. ಸೆರಗು ಚಂದ ಐತೆ.
ಇನ್ನು ಇದ ಸ್ವಲ್ಪ ಇನ್ನೂ ಗುಂಜ್ ಕಿತ್ತೈತಿ, ಒಂಥರ ಜಮ್ಖಾನ ಕಂಡಂಗೆ ಆಗತ್ತೈತಿ. ಅದು ಬ್ಲೌಸು ಸೆರಗ್ ಭಾರಿ ಚಲೋ ಐತಿ. ಕೊಡು. ಹೂವಿಂದ ಕಂಕಣ ಕಟ್ಟಾಕತ್ತೈತಿ ಬಂದವ್ರಿಗೆ, ಇಲ್ಲಿ ಮನ್ಯಾಗ ಹುಡ್ರಿಗೆ ಯಾರಿಗಾರ ಕಟ್ಟಕ ಅಂತೇಳಿ. ಕಟ್ ಮಾಡ್ಕೊಡ್ತೀನಿ, ಕೊಡಿಲ್ಲ ನಾನು ಇಟ್ಟು ಇಟ್ಟು.
ದಾರನ.
ಹಾಂ, ದಾರ, ಹಾಂ ದಾರ.
ದಾರ.
ಏನು ಒಂದು ಐತೇನಿ, ಒಂದು ಕಟ್ಟಿ ಏನು ಕೊಡೋದನ್ನ. ನಮ್ಮ ಮನ್ವಿತ ಅಕ್ಷತೆಗಳು ಹಾಕಿ ಹಾಕಿ ಅಕ್ಷತೆಗಳ ಖಾಲಿ ಮಾಡ್ಬಿಟ್ಟನ್ರಿ. ಆ ಬಟ್ಲ ತುಂಬ ಇದ್ದಿದ್ದು. ಇವತ್ತು ಮನ್ಯಾಗಿದ್ದ ಅದನ್ನ ಮಾಡ್ಯ ನಾವು.
ಬರೇ ಸಾದು ಹೋದ್ರ.
ಈಗ ಬರ್ತಿದ್ದೆ ಮಕ ಹಿಂಗೆ ಸ್ವಲ್ಪ ಮಕ ಮಾಡ್ಕೊಂಡು ಈಗ ಬಂದು ಕುಂದಿರ್ತಿದ್ದೆ. ಎದ್ದು ನಿಂತ್ರೆ ತಾಯಿ ಕಟ್ ಮಾಡ್ತೀನಿ. ಎಷ್ಟು ಕಷ್ಟಪಡ್ತೀಯಲ್ವೇ ತಾ
ಹ್ಞೂ.
ಮಾಡ್ತಾನ. ಓ ತಾರ ಮಾಡ್ತೀನಿ.
ಹ್ಞೂ, ಗುಡಿ ಹೋಗ್ರಿ ಕದಾಕಿ ಗೇಟ.
ಗೇಟ್ ಹಾಕೈತೇನಮ್ಮ? ಗೇಟ್ ಹಾಕು ಹಾಕು ಆಡ್ಬೇಕು.
ಹ್ಞೂ, ಕಟ್ ಮಾಡು.
ಕತ್ತ ಕೊಡು, ಕಟ್ಟ ಮಾಡ್ತಾರೆ. ಎಷ್ಟು? ಆಮೇಲೆ ಸ್ನೇಹಿತರೆ, ಅದು ನಾವು ಈಗ ಏನು ಮಾಡಕತ್ತೀವಿ ಗೊತ್ತ್ರಿ, ರೆಡಿಯಾಗಿ ಇಬ್ಬರನ್ನ, ನಮ್ಮವ್ವ ನಾನು ಇಬ್ಬರು ಹೋಗ್ಬೇಕಂತೇಳಿ ಇಬ್ಬರನ್ನ ರೆಡಿ ಆಗೀವಿ. ನಮ್ಮವ್ವ ಉಟ್ಟಿರೋಂಥ ಸೀರೆ ಹೊಸಾದ್ರೆ ಇದು, ಹೇಗೆ ಹಬ್ಬಕ್ಕೆ ಬಂದ್ಲಲ್ಲ ಅಂತೇಳಿ ನನ್ನ ಸೀರೆ ಹೊಸದು, ಅದು ಓಪನ್ ಸತಿ ಮಾಡಿದ್ದೆಲ್ಲ ಅದನ್ನ ಕೊಟ್ಟೆ ಉಟ್ಕೋ ಅಂತೇಳಿ. ಅದನ್ನ ಉಟ್ಕೊಂಡು ಊರಿಗೆ ಹೋಗ್ಕಳ ಅಂತ ಅಂದ್ಕೊಂಡು ಅದನ್ನ ಕೊಟ್ಟೆ, ಅದನ್ನ ಉಟ್ಕೊಂಡ್ಲು ಹಬ್ಬದ ದಿವಸ ಹೊಸ ಸೀರೆ ಅಂತೇಳಿ. ಈಗ ನಾವು ಇದು ಅವು ಹೂವಿನ ಕಂಕಣ ಕಟ್ಟಕತ್ತಿದ್ವಿ ರೀ, ಬಂದಾರ ಮುತ್ತೈದೆಯರಿಗೆ ಕೊಡೋಕೆ ಬರ್ತೈತಿ ಅಂತೇಳಿ. ಆ ಹೂಗಳು ಬಿಚ್ಚು ಭಾಳ ಇದ್ವು ರೀ, ಹಂಗೆ ಅದನ್ನಾರ ಮಾಡೋಣ ಅಂತ ಅಂದ್ವಿ.
ಅದ್ರಾಗ ತನು ಮನೂ ನನಗೂ ಕಟ್ಟು ನನಗೂ ಕಟ್ಟು ಅಂತ ನಿಂತ್ಕೊಂಡಿದ್ರು. ಹಾಗಾಗಿ ಅವ್ರಿಗೆ ಒಂದೆರಡು ಮಾಡಿ ಕಟ್ಟಿ ಇನ್ನೊಂದಿಷ್ಟು ಒಂದು 5 ಜನ ಮುತ್ತೈದೆಯರು ಬಂದ್ರೆ ಅವ್ರಿಗೂ ಒಂದೊಂದು ಕಟ್ಟೋಣ ಅಂದ್ಕೊಂಡು ಅವನ್ನ ರೆಡಿ ಮಾಡಕತ್ತೀವಿ ನೋಡ್ರಿ. ಬರ್ರಿ ಈಗ ಹೋಗೋಣ ನಡಿ. ಸ್ನೇಹಿತರೆ, ಇದು ಅಮ್ಮರ ಮನೆ ರೀ. ಗೌಡ್ರಮ್ಮ ಅಂತೀವಲ್ಲ, ನಮ್ಮ ಮನೆಗೆ ಬಂದಿರ್ತಾರೆ. ಅವ್ರ ಮನೆ ಲಕ್ಷ್ಮೀ ವರಮಹಾಲಕ್ಷ್ಮಿ ಪೂಜೆ ನೋಡ್ರಿ. ಅವರು ಈ ಥರ ಮಾಡಿದ್ರು, ಚಂದ ಮಾಡಿದ್ರು. ಸೀರೆ ಏನು ಉಡ್ಸಿಲ್ಲ, ಹಂಗೆ ಮಡಚಿ ಇಟ್ಟಿರ್ತಾರೆ. ನಮ್ಮ ಕಡೆನೂ ಹಳ್ಳಿ ಕಡೆ ಎಲ್ಲ ಸೀರೆ ಬಿಚ್ಚಿ ಉಡ್ಸಲ್ರಿ. ದೀಪಾವಳಿ ಲಕ್ಷ್ಮಿ ಇಡ್ತಾರಲ್ಲ ಅವಾಗ ಆಯಿತು, ಯಾವಾಗ ಆಯಿತು ಬಂದವರಂತೂ ಬಿಚ್ಚಿ ಉಡಿಸ್ತಾರೆ. ಬರದೇ ಇರೋರು ಈ ಥರ ಮಡಕಿ ಫೋಲ್ಡ್ ಮಾಡಿ ಹೆಂಗೆ ತಂದಿರ್ತಾರಲ್ಲ ಅದನ್ನು ಹಾಗೆ ಇಟ್ಟು ಅದಕ್ಕೊಂದು ದಾರ ಅಂತ ಸುತ್ತರ್ದಿರ್ತಾರೆ. ಸುತ್ತರ್ದು ಆಮೇಲೆ ಕಾಯಿ ಅದನ್ನೇ ಇಟ್ಟಿರ್ತಾರಲ್ರಿ, ಅದು ಕೊಡಕ್ಕೆ ಸೀರೆ ಇಡ್ತಾರೆ, ಮಡಚಿ ಫೋಲ್ಡ್ ಮಾಡಿ ಅದಕ್ಕೆ ಒಂದು ದಾರ ಕಟ್ತಾರೆ. ಮತ್ತು ಮೇಲೆ ಚೊಂಬು ಇಟ್ಟು ಕಾಯಿ ಇಟ್ಟಿರ್ತಾರಲ್ರಿ, ಅದಕ್ಕೊಂದು ಬ್ಲೌಸ್ ಪೀಸ್ನ ತ್ರಿಭುಜಾಕಾರ ಪೀಸ್ನ ಆ ಥರ ಕಟ್ ಮಾಡಿ, ಕಟ್ಟಲ್ರಿ,
ಗೌರ್ಮೆಂಟ್ಲಿಂದ ಕೊಟ್ಟದ್ದು ಇವ.
ಹಾಂ, ನಮ್ಮ ಗೌರ್ಮೆಂಟ್ನಾಗ ಬಂದೈತೆ ನೋಡ್ರಿ.
ಮಡಚಿ ಅದನ್ನ ಅಲ್ಲಿ ಇಟ್ಟಿರ್ತಾರೆ ಬ್ಲೌಸ್ ಪೀಸ್ನ ಹಿಂಗೆ ತಲೆ ಕಾಯಿ ಮೇಲೆ. ಆ ಥರ ಹಳ್ಳ್ಯಾಗ ಮಾಡೋದು. ಇವ್ರನ್ನ ಹಂಗೆ ಮಾಡಿದ್ರು ಅಮ್ಮರು, ಚಂದ ಮಾಡಿದ್ರು. ಲೈಟಿನ ಸರ ಅದೆಲ್ಲ ಹಾಕಿ ಸಿಂಪಲಾಗಿ ಚೆಂದಾಗಿತ್ತು. ಅವರು ಅವ್ರ ಮನ್ಯಾಗ ಒಬ್ಬರೇ ರೀ ಮಾಡೋದು, ಅವರು ಕೆಲ್ಸಕ್ಕೆ ಹೋಗಿ ಬಂದು ಮಾಡ್ತಾರೆ, ಚೆಂದಾಗಿತ್ತು. ಅಲ್ಲಿ ಫಸ್ಟಿಗೆ ಅವ್ರ ಮನೆಗೆ ಹೋದ್ರಿ ನಾವು. ನನಗೆ ಇನ್ನೊಂದು ಏನಂದ್ರೆ ಇಲ್ಲಿ ಭಾಳ ಜನ ನಂಗೆ ಅಷ್ಟು ಪರಿಚಯನೇ ಇಲ್ಲ ರೀ.
ಫೋಟೋ ಹೊಡೆದಿಲ್ಲ ನೀ?
ಆಮೇಲೆ ವಿಡಿಯೋ ಮಾಡ್ಕೊಂಡೇನಿ ರೀ, ನೋಡ್ತಾರೆ ನೋಡ್ರಿ ನಾ ಚಾನಲ್
ಹ್ಞೂ, ಆಡ್ಲ. ಚಾನಲ್ನಾಗ ಗೊತ್ತಾಕತ್ತೆ.
ಹೋಗಿ ಬಂದ್ರಿ ತನು ಮನೆ ಮನ್ಯಾಗ ಬಿಟ್ಟು. ಯಾಕೆ ಬೇ ಏನು ಮಾಡಕತ್ತಾರ ಹೇಮ ನೋಡಕತ್ತಾರ ಗೊಂಬೆ ಕಂದ ಮುಗಿದಿಲ್ಲ ನೀ ಇನ್ನೂ ನಿಮ್ದು ನೋಡೋದು. ಈಗ ನಮ್ಮ ಮನೆಗೆ ಬರ್ತಾರೆ ಮುತ್ತೈದೆಯರು. ನಾನು ಎಲ್ಲ ಅಂಗಡಿ ಇಟ್ಕೋತೀನಿ.
ಅದು ಎರಡು ಪಟ್ಟಿ ಬಂದೈತೆ ಅದು ಸೀರೆ. ಇನ್ನೊಂದು ಇದ್ದು ಉಟ್ಕೊಂಡು ಹೋದ್ನಲ್ಲ, ಅದು ಚಲೋ ಆತು. ಅದನ್ನೇ ಮನಸ್ಸುತ್ತಾನೆ ರತ್ನವ ಇದೆ ನಿನ್ನ ಚಂದಾಗದ ಅಂತ ಖರೀದಿ ಕೊಟ್ಟು.
ಸೊಪ್ಪಿನ ಮನೆ ಮಸ್ತ್ ಐತಲ್ಲ ಚಾರಿ, ಒಳ್ಳೆ ಕಂಪ್ನಿ ನನಗೆ ಬೆಲ್ಲ ಚಾ ಕುಡಿಯೋರು ಇವ್ರಿಬ್ರು. ಆಮೇಲೆ ನಮ್ಮ ಅಮ್ಮ ಕೂತಾಳ್ರಿ ಸ್ವಲ್ಪ ಮೇಲೆ ಕಾಣಿಸ್ ಕವರ್ ಆಗಿಲ್ಲ. ಮೂರನ್ನು ಒಂದ ಒಲೆ ಹಾಕ್ಸ್ಬಿಡ್ಬೇಕು ಹಂಗ ಚಾ ಅಂದ್ರ ಬೆಲ್ಲ ಚಾ ಅಂದ್ರ. ನಮ್ಮಮ್ಮಗ ಧಾರಾವಾಹಿ ನೋಡಕ್ ಭಾಳ ಇಷ್ಟ ರೀ. ತನ್ನಮ್ಮನ ದಿನ ನೋಡಂಗ 7 ಗಂಟೆವರೆಗೆ ಅವ್ರ ಶೋ ಮುಗಿಸ ಕೊಡೋದು ಅವ್ರ ರಿಪೋರ್ಟ್ನ. ಇಷ್ಟೊತ್ತು ಸುಮ್ಮನೆ ಇರ್ತಾರ, ಅವ್ರು ಸಂಜೆ ಬಂತ ನೋಡ್ತಾರ. ಈಗ ಅವ್ರು 7 ಗಂಟೆವರೆಗೆ ಅವ್ರು ನೋಡೋರ್ಗೆ ಹೊರಗಡೆ <laughs> ಟೈಮ್ ಪಾಸ್ ಮಾಡೋದು. ಯಾಕೆಮ್ಮ ಹೌದಲ್ಲ? ಶೋ
ಕಡೆ ಸೋಮವಾರ ಬಾ ಜಾತ್ರೆ.
ಕಡೆ ಸವಾರ್ಗ.
ವೀರಣ್ಣನ ಜಾತ್ರೆ, ಮಲ್ಲಣ್ಣನ ಜಾತ್ರೆ.
ಇವನ್ ಎಕ್ಸಾಮ್ ಅವು ಇರ್ತಾವು. ಯಾಕಂದ್ರೆ ಸುಮ್ತೀನಮ್ಮ, ಎಕ್ಸಾಮ್ ಅವು ಇರ್ತಾವ ಬಿಡ್ಬೇ ಬರಾಕ.
ಎಷ್ಟಾರ ಮಲ್ಲಣ್ಣನ ಜಾತ್ರೆ.
ಸರಿ. ಅಯ್ಯೋ, ಕಾಲು ಕಾಲು. ಇದನ್ನಲ್ಲಿ ಇಡು. ಬ್ಯಾ ಬಿಡಪ್ಪ, ಅಲ್ಲಿ ಜಾಗ ಐತಿ, ಹೊಡೆದೈತಿ. ಏನ್ ಅದ ಅಗಿನ ಐತಲ್ಲ ಕಡೆ ಸಮಾರದಾಗ?
ಈರಣ್ಣ ಅಗಿನ ಅದ.
ಈರಣ್ಣನಗಿನ ಹೋದ್ಸಲ ಬಂದಿದ್ದೆಲ್ಲ ನಾನು.
ಇವತ್ತು ಮಲ್ಲಣ್ಣನ ಜಾತ್ರೆಗೆ ಹೋಗುಂತ ಬಾ, ಬರ್ತಾರೆ ಎಷ್ಟಾರ ಅಕ್ಕಿ ಕಾಳು.
ಯಮ್ ನೀ ಜೋರ್ ಮಾತಾಡ್ಬೇಕಲ್ವಾ? ಇದು ರೀ ಶ್ರಾವಣ ಕಡೆ ಸೋಮವಾರ ಕಪ್ಪತ್ಮಲೆ ಗುಡ್ಡ ಗೊತ್ತಲ್ಲ, ಕಪ್ಪತ್ಮಲೆ ಗುಡ್ಡ ನಮ್ಮ ಹುಣಸಗಿ ತಾಲೂಕು ಭಾಳ ಫೇಮಸ್ ಆಗಿರುವಂಥ ಬೆಟ್ಟ ಅದು. ಎಪ್ಪತ್ಗಿರಿ ನೋಡಕ್ಕಿಂತ ಕಪ್ಪತ್ಗಿರಿ ಬರ್ರಿ. ಮಧು, ಎಷ್ಟು ಸರಿ ಕಡ್ಡಿ ಹಚ್ಚಿ ಖಾಲಿ ಮಾಡಿ. ಇಲ್ಲನ್ರಿ ಅಂಕಲ್ ಅಂಗಡಿ?
ಈಗ ಬಂದಾರೆ, ಮನೆಗೆ ಹೋಗಿದ್ದ, ಅದಕ್ಕೆ ಲೇಟ್ ಆಕೈತಿ ಅಂದ.
ಹ್ಮ್. ಹ್ಮ್. ಅಲ್ಲಿಡು ಸಾಕ. ಇಲ್ಲ, ಖಾಲಿ ಇಡು ಕಂದ.
ಏನ್ ಮಾಡಾಕತ್ಯ?
ಏ, ಯಾರು ಬಂದಾರ್ಲೆ? ಯಾರವ್ರು?
ಅಲ್ಲಿ ಅಂಗಡಿಗೆ ಹೋಗ್ತೀನಿ.
ಅಲ್ಲಿ ಅಂಗಡಿ ಹೋಗ್ತೀಯಲ್ಲ ಅವ್ರು. ಅವು ಒಬ್ಬವನ ಒಂದ್ ಅಂಗಡಿ ಕೊಟ್ಟಾನ ಅಂದ್ರೆ ನಿಮ್ಮ ಅಂಗಡಿ ನೋಡ್ರಿ ಅವ್ರು ಹಾಕಿದ್ದು.
ಅಯ್ಯ, ನಮ್ಮ ಮೈದಾನ ಮಗ ಒಂದ್ ಹಂಗ ಅದಾನ.
ಹಾ.
ಅವ್ರು ಗೋವಾಗಿರ್ತಾರ.
ಹ್ಞೂ.
ಅವ್ನ್ ಸೇಮ ಬಂದ್ರ ಇವು ಬಂದ ಇವು ಬಂದ ಅಂತ ಅವನ ಹೆಸರು ಇವು.
ಹ್ಞೂ.
ಅದ ಇವನಿಗೆ ಆದಾಯ ಒದರ್ತೀನಿ ಇವನಿಗೆ ಬಂದ್ರ. ಹಂಗಾಗೈತೆ ನಾಳೆಗೆ. ಇವತ್ತು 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 ಹತ್ತಾರ ಗೋವಾಲಿಂದ, ನಾಳೆಗೆ ಬರ್ತಾರ, ನಾಳೆ ಹೋಗ್ತಾರ.
ಎಲ್ಲಿ ಹೋಗಂಗಿಲ್ಲ ಅವರು ಮನೆಗಿದ್ರು. ಹೌದನು?
ಸೇಮ ಇವನಿಗೆ ನೋಡು, ಅವನಿಗೆ ನೋಡು.
ಮನನ ತಗದಾರ.
ಮಾರಿ ಅದು ಸೇಮ. ಆದ್ರೆ ಸೇಮ ಓಡ್ತಾನ.
ಹ್ಞೂ. ಸಾಲಿ ಹೋಗಾನ.
ಈಟ ಅದಾನ, ಸಾಲಿ ಹೋಗಾನ. ಇಲ್ಲೇ ಇದ್ರ ಅವರು ಸ್ವಲ್ಪ ಸಾಲ.
ಹ್ಞೂ.
ಹಾಂ ರೀ, ಉಡ್ಸಿ ನೋಡ್ರಿ ಸೀರೆನ. ನಿನ್ನೆ ಪೂಜೆ ಆಗುವಾಗ ಹೂ ಇರಲಿಲ್ಲ ಸ್ನೇಹಿತರೆ. ಅದು ನಾವು ಒಳಗಡೆ ಮಾಡ್ಕೊತ ಕೂತಾಗ, ಎಲ್ಲ ಕೆಲಸ ಮಾಡ್ಕೊತ ಕೂತಾಗ ಬಂದು ಹೋಗ್ಬಿಟ್ಟಿದ್ರು ಮನೆ ಕಡೆ, ನೋಡೇ ಇಲ್ಲ. ಹಾಗಾಗಿ ಹೂ ಇರಲಿಲ್ಲ. ಆಮೇಲೆ ತಂದು ಹಾಕಿದ ಯಜಮಾನ್ರು. ಹೂ ಹಾಕಿದ ಎಷ್ಟು ಚಂದ ಲಕ್ಷಣ ಆತ್ರಿ ಲಕ್ಷ್ಮಿ. ಅದು ಮಲ್ಲಿಗೆ ಹೂ ಹಾಕಿದ್ರಂತೂ ಎದ್ದು ಬರಂಗಾಗಿರ್ತಾಳೆ ಲಕ್ಷ್ಮಿ. ನಂಗಂತ ಈ ಥರ ಆಯ್ತು ನೋಡ್ರಿ ಹೂ ಹಾಕಿದ್ ನಮ್ಮ ಮನೆ ಲಕ್ಷ್ಮಿ.
ಚಾಲೂ ಮಾಡಿದ್ವಿ. ಊಟ ಎಲ್ಲ ಆತ್ರಿ, ಹಬ್ಬನೂ ಮುಗೀತು. ಅದೇನು ಎಲ್ಲೆಲ್ಲ ಹೋಗಿ ಬಂದು ಕಾಲು ಕುಂಡು ಕುಂಡು.
ಇಲ್ಲ, ಭಾಳ ಮಂದಿ ನೋಡಿಲ್ಲ. ಅಮ್ಮನ ಮನೆಗೆ ಹೋದೆ, ಅಲ್ಲಿಂದ ಬರುವಾಗ ಅದ್ರೊಳಗೆ ಇನ್ನೊಬ್ರ ಮನೆ ಇತ್ತು, ಅವ್ರಿಗೆ ಹೇಳಿದೆ ಹಂಗೆ.
ಎರಡು ಮನೆಗೆ ಹೋಗಿ ಬಂದ್ವಿ.
ಬಾ, ನಂಗೆ ಅಷ್ಟು ಪರಿಚಯ ಇಲ್ಲ ಇಲ್ಲಿ ಮಂದಿ.
ಈ ಭಾಳ ಹೆಸರಾಗಿಲ್ಲ ಪರಿಚಯ ಇಲ್ಲ.
ಭಾಳ ಅಂದ್ರೆ 8 ತಿಂಗಳು ಆತು.
8 ತಿಂಗಳಾದ 8 ಓಣಿ ಹಚ್ಕೋಬೇಕ್ರಿ ಅವ್ರಿಗೆ.
ಹ್ಞೂ, ಹೌದು ಮತ್ತೆ.
ಹಂಗೆ ಹೋಗಾಗ ಇಲ್ಲಲ್ಲ, ಏನು ಮನೇನ ಕೆಲಸನ ರಗಡ್ ಇರ್ತೈತೆ.
ಗೇಟ್ ಹಾಕೊಂಡು ಜೈಲ್ನಾಗ ಇದ್ದಂಗೆ ಇರ್ತಾಳೆ.
ಆಕಿ ಕೆಲಸ ಇರ್ತೈತಿ, ಎಲ್ಲಿ ಕುಂದ್ಕೋಬೇಕು?
ಕುಣ್ದಾಡ್ ಕುಣ್ದಾಡ್ ಹಬ್ಬ ಮಾಡಿ ಕಾಲ ಮಾಡ್ಕೊಂಡು ನೋಡ್ರಿ. ನಾ ಅದು ಬೆಳಗ್ಗೆ ನಾ ಬೇಡ ಬೇಡ ಅಂತ ಅಂದೆ.
ಹಬ್ಬ ಹಬ್ಬಕ್ಕಿಂತ ಹಬ್ಬ ಚಲೋ ಆಗ ಮುಂಚೆ ಚಲೋ ಆಯ್ತದ ನೋವು ನಂಗೆ.
ನನಗೆ ಅವತ್ತ ಅಂತಂದಿಲ್ಲ, ನಾನು ಅದು ಮಧ್ಯಾಹ್ನ ಹಂಗೆ.
ಮಧ್ಯಾಹ್ನ ಆಗೈತೆ ಅಂದೆ ಅವತ್ತು. ನಾವು ಬಂದು ಎಷ್ಟು ಮಧ್ಯಾಹ್ನ ಆಗೈತೆ ನೀವು ಅಂದೆ.
ಹಾ, ಹಬ್ಬ ಇದ್ದಿದ್ದಿಂದ ನಿನ್ನೆ.
ಸಣ್ಣಗಿದ್ದೆ.
ನೀವು ಮೊನ್ನೆ ಬಂದಿರಿ. ಅವ್ರು ಮಧ್ಯಾಹ್ನ ಊಟ ಮಾಡುವಾಗ.
ಮತ್ತೆ ಅವ್ರು ಬರೋ ದಿವಸ ಅದು.
ಇವ್ರು ಬರೋ ದಿವಸ, ಅವ್ರ ಹಬ್ಬದ ಹಿಂದಿನ ದಿವಸ ಬಂದಾರ.
ದಿವ್ಸ ಬಂದಾರ.
ಮತ್ತೆ ಅವತ್ತ ಮಧ್ಯಾಹ್ನ ಕಾಣಿಸ್ಕೊಂಡಿತ್ತದು ಸಣ್ಣಗೆ. ಅದೇನ್ ಹಂಗ ಒತ್ತದಂಗೆಲ್ಲ ಜಾಸ್ತಿ ಆಗ್ಬಿಡ್ತದ. ರಾತ್ರಂತೂ ದೇವಿ ಸೀರೆ ಉಡ್ಸೋದೆಲ್ಲ ಜೋರೈತಿ, ಆ ಕಡೆ ನೋವು ಅಪ್ಪ, ಹಂಗ ನೋವು ಅಪ್ಪ. ಅದು ಕಾರಣ ಗೊತ್ತಿಲ್ರಿ, ಅದು ಯಾಕೆ ಹಂಗಾಯ್ತು ಅಂತ ಹೇಳಿ.
ನಿನ್ ಜಡ್ಡ ಕಾರಣ ಗೊತ್ತಿಲ್ಲ ಅಂತವು, ಮತ್ತೆ ಯಾರಿಗೂ ಬರ್ದೇ ಅಂತ ಜಡ್ಡ ಬರ್ತಾವ ನಿನಗೆ.
ಹಂಗ ಬಿಡ.
ಆಲ್ಮೋಸ್ಟ್ ಹಂಗೆ.
ಆದ್ರೆ ಅದು
ಅಂತಾರೆ ಈಗ ಹಾರನ ಅಂತಾರಲ್ಲ ಹುಡ್ಗಾಡು ಹೆಣ್ಣು ವಾತನ ಅದು.
ಹಾಂ, ಅದೇಂತೀವಿ ವಾತ್ ಅಂತ ಏನಂತೀವಿ, ಅದು ಏನು ಬರ್ಸಂದೈತೆ. ಹ್ಞೂ
ವಾತಾದ್ರೆ ಹಿಂಗ ಎಲುಬು ನೋವ್ತಾವನ?
ಹ್ಞೂ, ಎಲ್ಲ ದಿನ ನೋಡ್ತಾವು.
ಹೌದಾ?
ಅಳಿಕಿದೆ ಹಾಕವು. ಹಿಂಗೆ ಹೆಜ್ಜೆ ಕಿತ್ತಿಟ್ರೆ ಅಳಿಕೆ.
ಹ್ಞೂ
ನಾನು ಇದೊಂದು ಮಂಡಿ ಐತಿ.
ಹ್ಞೂ.
ಹ್ಞೂ, ಹೆಜ್ಜೆ ಕಿತ್ತಿಟ್ರೆ ಅಳಗ್ತಾವೆ. ದಡಗ್ನಿ ಹೇಳಕ್ಕೆ ಬರಲ್ಲ, ಕುಂದ್ರಕ್ಕೆ ಬರಾಗಲ್ಲ.
ಹೆಂಗೆ ಅಥವಾ ಮಗು ಅದು ಹೆಂಗೆ ಇರಾಕ ಗುದ್ದಾಡಿ ಅಂತ ಯವ್ವ ಯವ್ವ ನಳ್ಸಾಡ್ಕೊಂಡು ನಿಮಗೆ ಬಸ್ಬೇಕಂದ್ರೆ ನೀವು ಸುಸ್ತಾಗಿ ಬಂದಿದ್ರಿ ಅವತ್ತು.
ಪೂಜೆ ಯಪ್ಪ, ನಂಗೆ ಹಾಕಿದ್ದಿಲ್ಲ ಬಿಡ ಆತ. ಆದ್ರೆ ಬ್ಯಾತನಕ
ಬಸ್ನಾಗ ಅವರು 3.5 ತಾಸು ಸುಸ್ತಾಗಿ ಬಂದ್ಬಿಟ್ಟಾರ್ರಿ ಅವ್ರನ್ನ.
ಎಲ್ಲ ಚಲೋ ಮಾಡಿದ್ಲಲ್ಲ ನನ್ನ ಮಗಳು.
ಹ್ಞೂ
ಎದ್ರಾಗ ಏನು ಕಡಿಮೆ ಮಾಡಿದ್ಲ?
ಹ್ಞೂ ಹಿಂದೆ ಗಂಡ ಸೋ ಸೋ ಅಂದ್ರೆ
ಎಲ್ಲ ಕರೆಕ್ಟ್ ಮಾಡ್ಯಾಳ. ಹಾಂ, ಅದು ಮತ್ತೆ ಇರೋದು ಇರೋದು ಬಿಡು. ಮತ್ತೆ ಮತ್ತೆ ಹಬ್ಬ ಬಂದಿಂದ ಒಬ್ಬರೇ ಮಾಡೋದಲ್ಲ, ಏಟ್ ಕೈಗೆ ಇಡೋಕ್ಕಾಗತ್ತೆ.
ಆಕತಿ. ಅದ್ರ ನಮ್ಮ ಅಕ್ಕಾರಿಗೆ ಗೊತ್ತಿಲ್ಲ ರೀ, ಅವ್ರು ಅಂತ ಮಾಡಿಲ್ಲ ಬಿಟ್ಟಿಲ್ಲ.
ನಾವು
ಅವ್ರ ಮುಂಜಾನೆ ಮಾಡ್ತಾರೆ ಅಂತ ತಿಳ್ಕೊಂಡಾರ. ಸುಸ್ತಾಗಿ ಮಲ್ಕೊಂಡು ಮುಂಜಾನೆ ಅವರು ಗಾಬರಿ ಆಗ್ಯಾರ, ಇಷ್ಟೆಲ್ಲ ಮಾಡಿರ ಅಂತೇಳಿ. ಹಾಂ,
ನಾವು ಮಾಡಿಲ್ಲ ಬಿಟ್ಟಿಲ್ಲ, ಏನೋ ಗೊತ್ತನಾಗಲ್ಲ ಅವು. ಮುಂಜಾನೆ ಮಾಡ್ತಾರಂತ ಮಾಡಿ ಬೆಳತನಕನ ಎದ್ದು ಮಾಡಿರಿ.
ಆಕೆ ಬ್ರಾಹ್ಮಿ ಮುಹೂರ್ತದಾಗ ಪೂಜೆ ಮಾಡ್ಬೇಕಂತೇಳಿ ಅಷ್ಟು ಕಷ್ಟ ಆದ್ರೂ ಹೇಳಕ್ಕೆ ಬರಂಗಿಲ್ಲ, ಕುಂದ್ರಾಕ ಬರಲ್ಲ ರೀ.
ಹ್ಞೂ.
ಒಂದು ಸ್ವಲ್ಪ ಮಕ್ಕೊಂಡಿಲ್ಲ ನಾನು, ಒಂದು ತಾಸು ನನಗಂತೂ ನಿದ್ದೆ
ದೀಪಾವಳಿ ಮಾಡ್ತಾರಲ್ಲ ಇಲ್ಲಿ.
ನಾವು ದೀಪಾವಳಿ ಹಗ್ಲೇನ ಮಾಡ್ತೀವಮ್ಮ.
ದೀಪಾವಳಿ ಹಗಲೇ ರಾತ್ರಿ ಮಾಡ್ತಾರೆ ಬಿಡು.
ಇದು.
ಇದು ಬೆಳಗಿನ ಏಳತ್ಲೆ ಪೂಜೆ ಆಗಿರ್ಬೇಕು, ಅದಕ್ಕೆ ಬೆಳತನಕ ಮಾಡೋದು ಇದನ್ನ.
ಹ್ಞೂ, ಮಾಡ್ತಾರೆ ದೀಪಾವಳಿಯಾಗ ಹೇಳತ್ತೆ ಮಾಡ್ರೆ ಮಾಡ್ತಾರೆ.
ಸಿಗಿ ಮಾಡಿದ ಮಾಡೋದು.
ಹಾಂ,
ಅದ ಬೇಷಿ, ಬೆಳಗ್ಗೆ ಪೂಜೆ ಮಾಡೋದ ಚಲೋ
ಹ್ಞೂ
ಕರೆ ನೋಡ್ರಿ, ನಮ್ಮ ಸೇವಿರ್ ಮಾಡ್ದಂಗೆ ಆತಿದೆ
ಅದು.
ಹ್ಞೂ, ಬೆಳ್ತನ ಮಾಡ್ತಾರೆ ಸಿಗಿ
ಬೆಳತಂಗೆ.
ಹ್ಞೂ
ಚರ್ಗತ್ತಲ್ಲ.
ಅವ್ನು ಮೊನ್ನೆ ಬೆಸ್ತರ ದಿವಸ ನಾನು ಸೂಟಿ ಮಾಡಂದ್ಲ, ಮತ್ತು ಶುಕ್ರವಾರ ನೀವು ಒಂದು ಬರೋದಿತ್ತಲ್ಲ, ಹಬ್ಬ ಮಾಡಿದ್ರೆ ಆತ ಅಂತ ಅದ್ರ ಸಂಬಂಧ ಬೆಸ್ತರ ಮಾಡಲಿಲ್ಲ ನಾನು.
ಹ್ಞೂ ಚಲೋ ಆತು ಬಿಡು. ಎಷ್ಟಾರ ಮತ್ತೆ ಸೂಟಿ ಮಾಡ್ದೆ ಮತ್ತೆ ಎರಡು ಹಾಕಿದ್ವು.
ಎರಡು ಸೂಟಿ ಹಾಕಿದ್ವು.
ಆ ಶುಕ್ರವಾರ ಬಿಟ್ಟಿದ್ದ ಹಬ್ಬನ ಆತು, ಸೂಟಿನ ಆತು, ಎಲ್ಲ ಚಲೋ ಆತು.
ಹ್ಞೂ
ಆಮೇಲೆ ಇದು ಎಲ್ಲರೂ ಅದು ಹೇಳಿರಿ, ಸೀರೆ ಜಂಪರ್ ಕಟ್ ಮಾಡಿ ಇಡ್ಬಾರ್ದಿತ್ತು ಅಂತೇಳಿ.
ಹ್ಞೂ
ನನಗದು ಗೊತ್ತಿಲ್ಲ, ಅದ್ರ ಸೀರೆ ಅಲ್ಲ ಅಂತೇಳಿ ಕಟ್ ಮಾಡಿ ಆಕಿಗೆ ಏರ್ಸೋದಲ್ಲ ಅಂತೇಳಿ ದೇವಿಗೆ ಅದನ್ನ ಕಟ್ ಮಾಡಿ ಜಂಪರ್ನ ಏರ್ಸಿದ್ರಿ ನಾನು.
ಹ್ಞೂ ಅದು ಸೀರೆನ ಕಟ್ ಮಾಡೋದು ಅವತ್ತು ಕಟ್ ಮಾಡಿ.
ಎಲ್ಲರೂ ಕಟ್ ಮಾಡಬಾರ್ದು ಅಂತಾನೆ ಹೇಳ್ಯಾರ ಎಲ್ಲರೂ. ನಂಗೆ ಅದು ಗೊತ್ತಿರಲಿಲ್ಲ.
ಹ್ಞೂ ಗೊತ್ತಿಲ್ಲ ರೀ, ಗೊತ್ತಿಲ್ಲ ಆಗೈತಿ.
ನಿಮ್ಗೆ ಗೊತ್ತಿತ್ತನ?
ಹ್ಞೂ, ನಮ್ಗೆ
ಗೊತ್ತಿತ್ತಾ?
ಲಕ್ಷ್ಮಣ ಸೀರೆನ
ಗೊತ್ತಿತ್ತು. ನೀ ಕೇಳಿದ್ದೇನು ಕಟ್ ಮಾಡ್ತಾರನ?
ನೀ
ಮತ್ತು ನಶಿನಾಗ ಮುಖಂಡ ನೀ ಚಾಲು ಮಾಡಿದಿ.
ನೀ ಬೆಳ್ತನಕ ನೀನು ಮಾಡಿದಿ.
ನಂಗೆ ಹೆಂಗೆ ಗೊತ್ತು? ನೀ ಎತ್ತರ ಇದ್ದಿದ್ರ ನಾ ಹೇಳಿದ್ರೆ ನಾ ಮಾಡ್ತಿದ್ನೇ ಅಲ್ಲ.
ದೇವ ಲಕ್ಷ್ಮೀ ಸೀರೆ ಉಡ್ಸಕ್ಕೆ ಅದ್ರನ್ನ ಜಂಪರ್ ತೆಗಿಯಂಗೆ ಕಟ್ ಮಾಡೋದು ಬೇಡ ಅಂದಿದ್ದು, ಬೇಡ ಅಂತಿದ್ದು ನಾನು.
ಅಷ್ಟ ಯಾವಾಗ ನಿನ್ನೆಲ್ಲ ಎಬ್ಬಿಸ್ತಿ ಯಾವಾಗಲೇ 4 ಗಂಟೆ ಸುಮಾರು.
ಹೋಲ್ ಬಿಡು, ತಪ್ಪಾಗೈತೆ ಅಂತೇಳಿ ಊದಿನ ಕಡ್ಡಿ ಬೆಳಗ್ಗೆ ಕೇಳ್ಕೊಂಬಿಡು ಲಕ್ಷ್ಮವ್ವ,
ಹ್ಞೂ,
ಹ್ಞೂ.
ಗೊತ್ತಿಲ್ಲ ಮಾಡಿ ನಾವು ಮುಂದಿನ ಸಲ ಮಾಡಂಗಿಲ್ಲ ಅಂತೇಳಿ.
ಎಲ್ಲ ಆಕಿಗೆ ಬಿಟ್ಟು ಕೊಟ್ಟಿದ್ದು ಬಿಡು.
ಗೊತ್ತಿದ್ದ ಗೊತ್ತಿಲ್ಲ ನಾ ಒಟ್ಟು
ಹ್ಞೂ,
ಆಗೈತಿ.
ಆಗೈತಿ. ಆಮೇಲೆ ಇಲ್ಲ, ಸ್ವಲ್ಪ ಜನ ಕಟ್ ಮಾಡಿ ಏರಿಸ್ತಾರ್ರಿ, ಎಷ್ಟೋ ಮಂದಿ ನೋಡಿ ನಾನು.
ಹಾಂ,
ಮತ್ತು ಈಗ ಒಂದು ಲಾಗಿನಾಗ ಎರ್ಸಿದ್ದಿಲ್ಲ
ಏನೋ ಹ್ಞೂ.
ಅದೇನ ಅದ ಎಷ್ಟೋ ವಿಡಿಯೋ ಅಂತ ನೋಡಿದ್ರಿಲ್ಲ, ಅದ ಸೀರೆ ಮೇಲೆ ಜಂಪರ್ ಇಳಿಸ್ಯಾರ ಎಷ್ಟೋ ಜನ.
ಹ್ಞೂ. ಆ ಜಂಪರ ಏರ್ಸ್ಯಾರ.
ಹಂಗಂದ್ ನಾನು
ನೋಡ ಮಾಡ್ಯಾರ.
ಮತ್ತೆ ಲಕ್ಷ್ಮಿ ಇಡೋರು ಕಾಯಿ ಸುರಿಯಂಗಿಲ್ಲ, ಹಂಗಾಗಿ ಸುಲ್ಗಾಯಿ ಇಡ್ತಾರೆ.
ಹಾಂ, ಸುಲಿಗಾಯಿ ಇಡ್ತಾರ. ಹ್ಞೂ, ನೋಡೋದ.
ಆ ಕೆಲವು ಕಡೆ ಸುಲ್ದಗಾಯಿಗೆ ಅರಿಶಿನ ಹಚ್ಚಿ ಇಡ್ತಾರ. ನಾವು ಹಂಗೆ ಮಾಡೇವ್ರಿ.
ಹ್ಞೂ ಹ್ಞೂ.
ಸುಲ್ದಗಾಯಿಗೆ ಮುಖಕ್ಕೆ ಅರಿಶಿನ ಹಚ್ಚಿ ಇಟ್ಟಿವಿ. ಈಗ ನೋಡ್ರಿ, ನಮ್ಮ ಮಮ್ಮಿ ಹೇಳ್ತಾಳ ಜುಬ್ರಗಾಯನ ಇಡ್ಬೇಕು ಲಕ್ಷ್ಮಿಗೆ ಅಂತಾಳ.
ಅದು ಯಾವಾಗಲೂ ಹಂಗೈತಿಲ್ಲ ದೊಡ್ಡಮ್ಮ ಅದು. ನಾವು ಎಲ್ಲರೂ ನೋಡಕ್ಕೆ ಹೋಗಿವಲ್ಲ, ಜುಬ್ರಗಾಯಿ ಇಟ್ಟು ಅದಕ್ಕೆ ನತ್ ಅಂತಿರ್, ನತ್ ಕಿವನ ಹಾಕ್ತಿದ್ರು.
ಹ್ಞೂ. ಜುಬ್ರಗ ನತ್ತು ಏನು ನತ್ತು ತಾಳೆ.
ಈಗಿಂತಾರು ಹುಟ್ಟಿ ಹೊಸ ಹೊಸ
ಇಂಥ ರೂಟಿ ಅಲ್ಲ, ಒಂದೊಂದು ಕಡೆ ಒಂದು ಸಂಪ್ರದಾಯ. ಈ ಕಡೆ ಎಲ್ಲ ಹೋಗಿ ನೀನು ಬೆಂಗಳೂರು, ಮೈಸೂರು, ಮಂಡ್ಯ
ಹೊಂಟು ಬಿಡಿ ಹಂಗಾರೆ.
ಅಲ್ಲೆಲ್ಲ ನಾನು ಎಷ್ಟೋ ನೋಡೀನಿ.
ಹ್ಞೂ ಹಾಂ
ಈಗಂತ ಅಲ್ಲ, ಯಾವಾಗೂ ಹಬ್ಬದ ವಿಡಿಯೋಸ್ ನೋಡಿದ್ರ
ಆದ್ರೆ ಹಬ್ಬ ಭರ್ಜರಿ ಆತು ಬಿಡು.
ಹ್ಞೂ
ಸುಲ್ದಗಾಯಿಗೆ ಅರಿಶಿನ ಹಚ್ಚಿ ಅಷ್ಟು ಚಂದ ಮಾಡಿರ್ತಾರೆ.
ಹ್ಞೂ.
ಆಕೆ ಲಕ್ಷ್ಮಣ ಎಬ್ಬಿಸ್ಕೊಂತ ಏನು ಮಾಡೋರು ಏನು ದೊಡ್ಡಾಗಂತಾರ, ಹೆಚ್ಚು ಹೆಚ್ಚಿಗೆನ ಮಾಡ್ಕೊಂತ ಹೋಗ್ಬೋದು.
ಲಕ್ಷ್ಮಿ ಎಬ್ಬಿಸ್ಬೇಕನ್?
ಆಕೆ ಹೆಂಗೆ ಹೆಂಗೆ ಸುಖ ಮಾಡ್ತಾಳೆ ಹಂಗೆ ಹೆಚ್ಚಿಗೆ
ಹ್ಞೂ.
ಹ್ಞೂ.
ಮಾಡ್ಕೊಂತ ಹೋಗ್ಬೇಕು ಮಸ್ತ. ಅದೇನು ಕೇಡಲ್ಲ ಲಕ್ಷ್ಮವ್ವ.
ಲಕ್ಷ್ಮವ್ವ ಮಾಡಿದ್ರೆ ಕೇಳಲ್ಲ.
ಹ್ಞೂ. ಭಾಗ್ಯ ಲಕ್ಷ್ಮಿ.
ಆಮೇಲೆ ಪೂಜೆ ಏಟ ಮಾಡಿದ್ರು ಕಡಿಮೆನ ಅನ್ಸ್ತದ ದೇವಿ.
ಹ್ಞೂ.
ಹ್ಞೂ.
ಎಷ್ಟು ಲಕ್ಷ್ಮವ್ಗೆ ಎಷ್ಟು ಮಾಡಿದ್ರೆ ಕಡಿಮೆನ ನೋಡು.
ಹಾಂ, ಬಾ.
ಅದ ಅವ್ರಿಗೆ ಜಂಪರ್ ಬಗ್ಗೆ ಹೇಳಿದ್ರೆ ಕಟ್ ಮಾಡಿದ್ರೆ ಅಂತೇಳಿ ಅವ್ರ ಭಕ್ತಿ. ಕೆಲವೊಬ್ರು ಅವ್ರು ಬರೀ ಒಂದು ತೆಂಗಿನಕಾಯಿ ಇಟ್ಟು ಪೂಜೆ ಮಾಡ್ತಾರೆ, ಕೆಲವೊಬ್ರು ಆಡಂಬರ ಮಾಡ್ತಾರೆ.
ಹಾಂ. ಹ್ಞೂ.
ಹ್ಞೂ.
ಒಟ್ಟು ಅವ್ರು ತಿಳಿತಿ ಹಂಗೆ ಮಾಡ್ಯಾಳ ಅದನ್ನು.
ಹಾಂ, ತಮ್ಗೆ ಹ್ಯಾಂಗೆ ಮನ್ಸಿಗೆ ನೆಮ್ಮದಿ ಆಗತ್ತೆ ಹಂಗೆ ಮಾಡ್ತಿರ್ತಾರೆ.
ತಪ್ಪನ್ನಾಗತ್ತೀರಿ ಹೋಗ್ಲಿ, ಆಗೈತಿ.
ತಿಳಿದ ತಿಳಿದನ ಮಾಡೇನ್ರಿ, ತಪ್ಪಿದು ಹಂಗಂದ.
ಹ್ಞೂ. ಒಟ್ಟು ನನ್ನ ಹೆಂಡ್ತಿ ಒಂದು ಫಸ್ಟ್ ಟೈಮ್ ತನ್ನ ಮನೆ ಒಳಗೆ ಆಕೆ ನನ್ನ ಬಾಡಿಗೆ ಮನೆಯವ್ರು ರಗಡ್ ಸರ ಕೇಳ್ತಿದ್ರಿ, ಅಲ್ಲಿ ಅವು ಸೆಟ್ ಆಗಿದ್ದಿಲ್ಲ ಆಗ ಅವು ಎಲ್ಲಿ.
ಹ್ಞೂ. ಹ್ಞೂ, ಸ್ವಚ್ಛ ಆಕೈತಿ ಬಿಡು ಬಾಡಿಗೆ ಮನ್ಯಾಗ ಮಾಡಕ್ಕೆ.
ಆಮೇಲೆ ಹುಡುಗರು ಒಂದು ಸಣ್ಣ ಇದ್ವಾ, ಅದೊಂದು ಫಿಕ್ಸ್ ಹೇಳ್ಬಿಟ್ಟಿದ್ದೆ ಆಕಿಗೆ, ಸ್ವಂತ ಮನೆ ಮುಂದೆ ಎಷ್ಟು ಪೂಜೆ ಮಾಡ್ತೀನಿ ನೋಡಾಕದಾಗ ಅಂತೇಳಿ.
ಹ್ಞೂ. ಹ್ಞೂ.
ಯಾವಾಗ ಲಕ್ಷ್ಮಿ ಪೂಜೆ ಈಗ ಹೋದ್ಮೇಲೆ ಎಲ್ಲ ಪೂಜೆ ಪುನಸ್ಕಾರ ಅಂದ್ರೆ ಅದು ನೋಡೋದ ಅಂದ್ ಮುದ್ದಾಮ ಹಂಗೆ.
ಆಕಿ ನಿಂತು ಬಿಟ್ಟ ಈಗ ಅದಕ್ಕೆ.
ಪಂಚಮ್ಯಾಗ ಸ್ವಲ್ಪ ಅವತ್ತೇನೋ ಹಂಗೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದು ಮಾಡ್ಕೊಂಡು.
ಪಂಚಮ್ಯಾಗನ ಹಂಗ ಒಂದೇನೋ ಆಗಿತ್ರಿ, ಆಯ್ತು ಅದು ಹಂಗಾಯ್ತು.
ಹ್ಞೂ.
ಈ ಲಕ್ಷ್ಮಿ ಹಬ್ಬದಾಗ ಎಲ್ಲ ಸರಿ ಐತಿ, ಈ ಕಾಲು ನೋವು.
ಆದರೂ ಬಿಡಲಿಲ್ಲ ದೇವ್ರು ನಿನಗೇನು ಏನು ಮಾಡ್ತಾ ಈಕೆ ಮಾಡ್ತಾ ಇಲ್ಲ ಅಂತ ಕೇಳಕ್ಕೆ ಬಂದೈತೆ ಅನ್ನೋದು ಗೊತ್ತಿಲ್ಲ.
ಆಗಿರ್ಬೇಕು. ಅದ ಕಾಲಿಗೆ ಬರ್ಬೇಕು ಓಡಾಡ್ ಮಾಡೋ ಕೆಲಸ.
ದೊಡ್ಡಮ್ಮ ನೀನು ನಡ್ಸಂಗಿಲ್ಲ, ಹಂಗೆ ನಡ್ಸಾಡ ಬೆಳ್ತಾನ ಹಿಂಗೆ ವಿಡಿಯೋ
ಹಾಂ, ಅವು.
ಚಾಚಕ್ ಬರೋಲ್ದು, ಮಡ್ಚಕ್ ಬರೋಲ್ದು.
ಹಾಂ, ಅಳಕ್ಕೆ ಜನ್ಮದಾಗ ಆಕೈತಿ.
ನೋಡ್ಲಾರ್ದ. ಅದಕ್ಕೆ ನಾನು ಓಡಾಡಿ ಓಡಾಡಿ ನಮ್ಗೆ ರೂಢಿನೇ ಐತೆ ಮಾಡಿ ಅಟ್ ಮಾಡಿದ್ರೆ ಅಟ್ಟ ಆಗ್ತದೆ.
ಹ್ಞೂ.
ಮಾಡಾರ ಬಿಡುಗಡೆ ಇಲ್ಲ, ಮತ್ತೆ ಬಿಡುಗಡೆ ಆಗಲ್ಲ.
ಹ್ಞೂ
ಏನು ಮಾಡಕ್ಕೆ ಅದು ಓಡಾಡಿ ಮಾಡ್ತಿರ್ತದೆ, ಕಾಲನ ಹಂಗಾಗಿರ್ತಲ್ಲ.
ಅದು ಏನು ಮಾಡ್ಬೇಕು ಬರೋದಕ್ಕೆ? ಈಗ ಯಾಕೆ ಬರ್ಬೇಕು ನೋಡೋಕೆ ಕಾಲ ಮಾಡಿ ವಾತ್ ಈಗ ಬರಲ್ಲ ಬಿಡ್ರಿ ಅವು.
ಏ ವಾತೈತೆ ಏನೈತೆ ಅದು ಬೇಡ.
ಹ್ಞೂ.
ಇವತ್ತರ ಆಗ್ಬೇಕು ಆಕೆಗೆ.
ಏನರ ಬಡಿಸ್ಕೊಂಡಾಳ ಅಂತ ದೊಡ್ಡವ ಏನು ಬಡ್ಸ್ಕೊಂಡು ಇಲ್ಲ ಹೊಳ್ಳ ಬಳ ಕುಂತಿ ಎದ್ದು ಕುಂತಿ ಎದ್ದು ಮಾಡ್ಯಾಳ ಅವತ್ತಿನ.
ಕುಂತಿ ಅಂದೆ.
ಅವು ಬಾಂಡೆ ಗಿಂಡೆ ತಿಕ್ಕಾಕ ಮನೆ ಕೆಲಸ ಅವತ್ತು ಮಾಡಿದೆಲ್ಲ ಹಂಗೆ.
ಅವತ್ತು ಆಗ್ಬೇಕಿತ್ರಿ ಬಾಂಡೆ ತಿಕ್ಕಿ ಅಂದದು ಶ್ರಾವಣ ಚಾಲು ಹಿಂದಿನ ದಿನ.
ನೀವು ನಿನಗೆ ಪ್ರಶ್ನೆ ಉತ್ತರನೇ ಇರೋದಿಲ್ಲ.
ಅವು ಟೈಮ್ ಅವು ಬೇಕಾದಂಗೆ ಕೆಲಸ ಮಾಡಲಿ ಬಿಡ.
ಒಟ್ಟು ನಾಳೆ ಹೋಗ್ಬರ್ನ.
ಈಗಿನ ಹಾರನಂತಾರ ಏನ.
ಅವ್ರು ಹಗುರ ಇರ್ತಾರ ಎಷ್ಟು ಕೆಲಸ ಮಾಡಿದ್ರೆ ಏನು.
ನಾವು ಎಲ್ಲ
ಹ್ಞೂ.
50 ವರ್ಷಲಿದ್ದ ಇರ್ತಾಗ ನಮಗೆ ಮಂಡಿ ನೋವು ಅವು ಬಂದಿರೋದು.
ಏನು ಕಂದ?
ಹ್ಞೂ
ಮತ್ತು ನಮ್ಗೆ ಹಂಗೆ ಆಗ್ಯಾವಲ್ಲ ಬೇ, ನಮಗೆ ಮಂಡಿ ಮಂಡಿನ ಅಂತೀವಿ.
ಇಲ್ಲಿ ಮಕ್ಕ, ಇಲ್ಲಿ ಮಕ್ಕ, ಹಿಂಗೆ ಹಿಂಗೆ ಮಕ್ಕ ಸೀದಾ.
ಹ್ಞೂ
ಈಗಂತೂ ಮಂಡಿ ಮುರ್ದೈತೆ ಬಿಡು.
ಹ್ಞೂ
ಅವಾಗಾರ ಈಗ ದುಂಡು
ಅಷ್ಟಾದ್ರೂ ಎದಕ್ಕೆ ಬೊಗ್ಗದಂತಾಗದೆ ಬಿಡವ್ವ ನೀನು.
ಹ್ಞೂ.
ಅಲ್ಲ.